ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡೋದು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಈ ಒಂದು ಹತ್ತು ಸಾಲುಗಳ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಝಾನ್ಸಿ ರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಭಾರತದ ಭಾರತದ ಧೈರ್ಯಶಾಲಿ ಧೈರ್ಯಶಾಲಿ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಮತ್ತೊಮ್ಮೆ ನೋಡಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಭಾರತದ ಧೈರ್ಯಶಾಲಿ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅದಾನ ಎರಡನೇ ಪಾಯಿಂಟ್, ಅವರು ಹದಿನೆಂಟುನೂರ ಇಪ್ಪತ್ತೆಂಟು ಹದಿನೆಂಟುನೂರ ಇಪ್ಪತ್ತೆಂಟು ನವೆಂಬರ್ ಹತ್ತೊಂಬತ್ತರಂದು ವಾರಣಾಸಿಯಲ್ಲಿ ಜನಿಸಿದರು. ವಾರಣಾಸಿಯಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ಹದಿನೆಂಟುನೂರ ಇಪ್ಪತ್ತೆಂಟು ನವೆಂಬರ್ ಹತ್ತೊಂಬತ್ತರಂದು ವಾರಣಾಸಿಯಲ್ಲಿ ಜನಿಸಿದರು. ಓಕೆ, ಅದಾಂತರ ಮೂರನೇ ಪಾಯಿಂಟ್, ಅವರ ಬಾಲ್ಯದ ಹೆಸರು ಅವರು ಅವರ ಬಾಲ್ಯದ ಹೆಸರು ಮಣಿಕರ್ಣಿಕಾ ಅಥವಾ ಮನು ಅಂತಾನು ಕರೀತಾ ಇದ್ರು. ಓಕೆ, ಅವರ ಬಾಲ್ಯದ ಹೆಸರು ಮಣಿಕರ್ಣಿಕಾ, ಮನು ಅಂತಾನು ಕರೀತಾ ಇದ್ರು. ಓಕೆ, ಅದಕ್ಕೆ ಬ್ರಾಕೆಟ್ನಲ್ಲಿ ಬರ್ದಿದ್ದೇನೆ. ನಾಲ್ಕನೇ ಪಾಯಿಂಟ್ ನೋಡಿ, ಬಾಲ್ಯದಲ್ಲೇ ಬಾಲ್ಯದಲ್ಲೇ ಕುದುರೆ ಸವಾರಿ ಕುದುರೆ ಸವಾರಿ ಕತ್ತಿ ವರಸೆ ಕತ್ತಿ ವರಸೆ ಮತ್ತು ಯುದ್ಧ ಕಲೆಗಳಲ್ಲಿ ಯುದ್ಧ ಕಲೆಗಳಲ್ಲಿ ನಿಪುಣರಾಗಿದ್ದರು. ಮತ್ತು ನೋಡಿ, ಬಾಲ್ಯದಲ್ಲೇ ಕುದುರೆ ಸವಾರಿ, ಕತ್ತಿವರಸೆ ಮತ್ತು ಯುದ್ಧ ಕಲೆಗಳಲ್ಲಿ ನಿಪುಣರಾಗಿದ್ದರು. ಐದನೇ ಪಾಯಿಂಟ್, ಲಕ್ಷ್ಮೀಬಾಯಿ ಲಕ್ಷ್ಮೀಬಾಯಿ ಝಾನ್ಸಿಯ ರಾಜ ಲಕ್ಷ್ಮೀಬಾಯಿ ಝಾನ್ಸಿಯ ರಾಜ ಗಂಗಾಧರ ಝಾನ್ಸಿಯ ರಾಜ ಗಂಗಾಧರ ರಾವ್ ರ ಪತ್ನಿಯಾಗಿದ್ದರು. ಮತ್ತೊಮ್ಮೆ ನೋಡಿ, ಲಕ್ಷ್ಮೀಬಾಯಿ ಝಾನ್ಸಿಯ ರಾಜ ಗಂಗಾಧರ ರಾವ್ರ ಪತ್ನಿಯಾಗಿದ್ದರು. ಅದಾನಂತರ ಆರನೇ ಪಾಯಿಂಟ್, ತಮ್ಮ ಮಗನನ್ನು ಕಳೆದುಕೊಂಡ ನಂತರ ತಮ್ಮ ಮಗನನ್ನು ಕಳೆದುಕೊಂಡ ಕಳೆದುಕೊಂಡ ನಂತರ ದತ್ತಕ ಪುತ್ರನನ್ನು ದತ್ತಕ ಪುತ್ರನನ್ನು ರಾಜನನ್ನಾಗಿ ಮಾಡಿದರು. ಪುತ್ರನನ್ನು ರಾಜನನ್ನಾಗಿ ಮಾಡಿದರು. ಮತ್ತು ನೋಡಿ, ತಮ್ಮ ಮಗನನ್ನು ಕಳೆದುಕೊಂಡ ನಂತರ ದತ್ತಕ ಪುತ್ರನನ್ನು ರಾಜನನ್ನಾಗಿ ಮಾಡಿದರು. ಏಳನೇ ಪಾಯಿಂಟ್, ದತ್ತಕ ಮಗನನ್ನು ರಾಜನಾಗಿ ಒಪ್ಪಿಕೊಳ್ಳಲಿಲ್ಲವೆಂದು ಒಪ್ಪಿಕೊಳ್ಳಲಿಲ್ಲವೆಂದು ಬ್ರಿಟಿಷರಿಗೆ ವಿರೋಧಿಸಿ ಹೋರಾಡಿದರು. ಮತ್ತೊಮ್ಮೆ ನೋಡಿ, ದತ್ತಕ ಮಗನನ್ನು ರಾಜನಾಗಿ ಒಪ್ಪಿಕೊಳ್ಳಲಿಲ್ಲವೆಂದು ಬ್ರಿಟಿಷರಿಗೆ ವಿರೋಧಿಸಿ ಹೋರಾಡಿದರು. ವಿರೋಧಿಸಿ ಹೋರಾಡಿದರು. ಓಕೆ, ಅದಾಂತರ ಎಂಟನೇ ಪಾಯಿಂಟ್, ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಮಯದಲ್ಲಿ ಸ್ವಾತಂತ್ರ್ಯ ಸಮಯದಲ್ಲಿ ಸ್ವಾತಂತ್ರ್ಯ ಸಮಯದಲ್ಲಿ ಅವರು ಧೈರ್ಯದಿಂದ ಯುದ್ಧಕ್ಕೆ ನೇತೃತ್ವ ನೀಡಿದರು. ಯುದ್ಧಕ್ಕೆ ನೇತೃತ್ವ ನೀಡಿದರು. ಓಕೆನಾ? ನೇತೃತ್ವ ನೀಡಿದರು. ಓಕೆ, ಅದಾದ ನಂತರ ಇಲ್ಲಿ ಒಂಬತ್ತನೇ ಪಾಯಿಂಟ್ ನೋಡಿ. ಹದಿನೆಂಟುನೂರ ಐವತ್ತೆಂಟು ಹದಿನೆಂಟುನೂರ ಐವತ್ತೆಂಟರಲ್ಲಿ ಹದಿನೆಂಟುನೂರ ಐವತ್ತೆಂಟರಲ್ಲಿ ಯುದ್ಧ ಭೂಮಿ ಯುದ್ಧ ಭೂಮಿಯಲ್ಲಿ ಯುದ್ಧ ಭೂಮಿಯಲ್ಲಿ ಧೀರವಾಗಿ ಹೋರಾಡಿ ಹೋರಾಡಿ ಮರಣ ಹೊಂದಿದರು. ಮತ್ತೊಮ್ಮೆ ನೋಡಿ, ಹದಿನೆಂಟುನೂರ ಐವತ್ತೆಂಟರಲ್ಲಿ ಯುದ್ಧ ಭೂಮಿಯಲ್ಲಿ ಧೀರವಾಗಿ ಹೋರಾಡಿ ಮರಣ ಹೊಂದಿದರು. ಓಕೆ, ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ. ಲಕ್ಷ್ಮೀಬಾಯಿಯವರ ಸಾಹಸವು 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 ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಟಕ್ಕೆ ಶಾಶ್ವತ ಪ್ರೇರಣೆಯಾಗಿದೆ. ಓಕೆ, ಲಕ್ಷ್ಮೀಬಾಯಿಯವರ ಸಾಹಸವು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಶಾಶ್ವತ ಪ್ರೇರಣೆಯಾಗಿದೆ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye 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 ಮಕ್ಕಳೇ.